S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಹಟ್ಟಿ ಕಾರ್ಮಿಕ ಸಂಘದ ಚುನಾವಣೆ, ಸಿಐಟಿಯುಗೆ ಅಧಿಕಾರ ನೀಡಿದ ಕಾರ್ಮಿಕರು. ಡಾಕ್ಟರ್ ನಾಗರಾಜ್ ಕಾಟ್ವಾ ವರ್ಗಾವಣೆ ಆದೇಶ ಹಿಂಪಡೆಯಲು ಕೆಆರ್ಎಸ್ ಹಾಗೂ ಟಿಯುಸಿಐ ಒತ್ತಾಯ. ಕಂಪ್ಲಿ ಗೋದಾಮಿಗೆ ರೈತ ಮುಖಂಡ ಅಮೀನ್ ಪಾಷಾ ದಿದ್ದಿಗೆ ಭೇಟಿ, ಸಂಪೂರ್ಣ ಜೋಳ ಖರೀದಿಗೆ ಒತ್ತಾಯ. ಕರ್ನಾಟಕ ಮುಸ್ಲಿಂ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಮೊಹಮ್ಮದ್ ಫಯಾಜ್ ನೇಮಕ. ಜವಳಗೆರೆ ನಾಡಗೌಡರ ವಶದಲ್ಲಿರುವ ಹೆಚ್ಚುವರಿ ಭೂಮಿ ಭೂ ರೈತರಿಗೆ ಹಂಚುವಂತೆ ಮುಖ್ಯಮಂತ್ರಿಗಳಿಗೆ ಎಐಕೆಕೆಎಸ್ ಟಿಯುಸಿಐ ಮನವಿ.
ವಾರ್ತೆಗಳ ವಿವರ. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದ 25 ಸ್ಥಾನಗಳಿಗೆ ನಡೆದ ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ಸಿಐಟಿಯು ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ 13 ಸ್ಥಾನಗಳಲ್ಲಿ ವಿಜಯ ಸಾಧಿಸಿದೆ. ಅಧ್ಯಕ್ಷರಾಗಿ ಕೆ ಮಹಂತೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಎಸ್.ಎಂ. ಶಫಿ ಆಯ್ಕೆಯಾಗಿದ್ದಾರೆ.
3 ವರ್ಷದ ಅವಧಿಗೆ ನಡೆದ ಚುನಾವಣೆಯಲ್ಲಿ ಈ ಬಾರಿ 5 ಪ್ಯಾನಲ್ಗಳು ಸ್ಪರ್ಧೆ ಮಾಡಿದ್ದು, ಎಐಟಿಯುಸಿ, ಸಿಐಟಿಯು, ಟಿಯುಸಿಐ, ಆಕಳು ಪಕ್ಷ ಹಾಗೂ ವಜ್ರ ಪಕ್ಷ ಚುನಾವಣಾ ಕಣದಲ್ಲಿದ್ದವು. ಚುನಾವಣೆ ಬಿರುಸಿನಿಂದ ಕೂಡಿತ್ತು. ಕಾರ್ಮಿಕರು ಈ ಬಾರಿ ಸಿಐಟಿಯುಗೆ ಬೆಂಬಲ ನೀಡುತ್ತಾರೆ. ಕಳೆದ ಬಾರಿ ವಿಜಯ ಸಾಧಿಸಿದ್ದ ಎಐಟಿಯುಸಿಗೆ ಬೆಂಬಲ ನೀಡುವುದಿಲ್ಲ. ಅವರ ಹಣಕಾಸಿನ ಅವ್ಯವಹಾರದ ಬಗ್ಗೆ ಎಲ್ಲರೂ ಮಾತನಾಡುತ್ತಿದ್ದರು. ಪ್ರಚಾರ ಸಂದರ್ಭದಲ್ಲಿ ಗೋ ಬ್ಯಾಕ್ ಎನ್ನುವ ಘೋಷಣೆಯೂ ಕೇಳಿಬಂತು. ಇದೆಲ್ಲದರ ಮಧ್ಯೆ ಈ ಬಾರಿ ಸ್ಪಷ್ಟ ಬಹುಮತ ಬರಲಿಕ್ಕಿಲ್ಲ, ಎಲ್ಲ ಪಕ್ಷದಲ್ಲಿಯೂ ಪ್ರಭಾವಿಗಳು ಗೆಲುವು ಸಾಧಿಸಬಹುದು ಎನ್ನುವ ಲೆಕ್ಕಾಚಾರವೂ ಇತ್ತು. ಎಐಟಿಯುಸಿಯಿಂದ ಬೇರ್ಪಟ್ಟ ಎಸ್ಎಂ ಸಫಿ ನೇತೃತ್ವದ ತಂಡ ಈ ಬಾರಿ ಸಿಐಟಿಯು ಸೇರ್ಪಡೆಗೊಂಡು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿತ್ತು. ಗಣಿ ಕಾರ್ಮಿಕರ ಮಧ್ಯೆ ಸಫಿ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿದ್ದು, ಅವರ ಗೆಲುವು ನಿಶ್ಚಿತ ಎನ್ನುವ ಚರ್ಚೆಯೂ ಬಲವಾಗಿತ್ತು. ಈಗ ಫಲಿತಾಂಶ ಬಂದಿದ್ದು, ಸಿಐಟಿಯುನ ಕೆ ಮಹಾಂತೇಶ್ ಅಧ್ಯಕ್ಷರಾಗಿ, ಎಸ್ಎಂ ಸಫಿ ಪ್ರಧಾನ ಕಾರ್ಯದರ್ಶಿಯಾಗಿ, ಚಂದ್ರಶೇಖರ್ ಉಪಾಧ್ಯಕ್ಷರಾಗಿ, ಸಿದ್ದಪ್ಪ ಮುಂಡರಿಗೆ ಖಜಾಂಚಿಯಾಗಿ, ಚಂದ್ರಶೇಖರ್ ಸಹ ಖಜಾಂಚಿಯಾಗಿ ಹಾಗೂ ಜಮದಗ್ನಿ, ಗೌಸುಮಿಯಾ, ಮೊಹಮ್ಮದ್ ಹನೀಫ್, ಯಂಕೋಫ್, ನಾಗರಾಜ್, ರಮೇಶ್ ಬಾಬು ಇವರುಗಳು ಕಾರ್ಯದರ್ಶಿಯಾಗಿ ಮತ್ತು ಸೆಂಟ್ರಲ್ ಸಾಫ್ಟ್ನಲ್ಲಿ ಹನುಮಂತಪ್ಪ ಗುರಿಕಾರ್, ತಾಂತ್ರಿಕ ವಿಭಾಗ ಎದಿಂದ ಗುಂಡಪ್ಪ ಒಟ್ಟು 13 ಸ್ಥಾನಗಳನ್ನು ಸಿಐಟಿಯು ಗೆದ್ದಿದ್ದು ಸ್ಪಷ್ಟ ಬಹುಮತ ಹೊಂದಿದೆ. ಉಳಿದ 12 ಸ್ಥಾನಗಳಲ್ಲಿ 6 ಸ್ಥಾನ ಎಐಟಿಯುಸಿ ಹಾಗೂ 6 ಸ್ಥಾನ ಆಕಳು ಪಕ್ಷ ಗೆದ್ದುಕೊಂಡಿವೆ. ಅಧ್ಯಕ್ಷ ಚುನಾವಣೆ ಎಐಟಿಯುಸಿ ಸಿಐಟಿಯು ಮಧ್ಯೆ ಹಣಾಹಣಿ ಇತ್ತು. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸಿಐಟಿಯು ಆಕಳು ಪಕ್ಷದ ಮಧ್ಯೆ ಸ್ಪರ್ಧೆ ಏರ್ಪಟ್ಟಿತ್ತು. ಬಹಳ ವರ್ಷಗಳ ನಂತರ ವಿಜಿಕೆ ನಾಯರ್ ಅಧ್ಯಕ್ಷರಾದ ನಂತರ ಸಿಐಟಿಯು ಮತ್ತೆ ಅಧಿಕಾರ ಪಡೆದಿದ್ದು, ವಕೀಲರಾಗಿ ಹಾಗೂ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿ ಈಗ ಸಿಐಟಿಯುನ ಪೂರ್ಣಾವಧಿ ಕಾರ್ಯಕರ್ತನಾಗಿ ಸಿಐಟಿಯು ರಾಜ್ಯ ಕಾರ್ಯದರ್ಶಿಯಾಗಿರುವ ಕೆ ಮಹಂತೇಶ್ ಹಾಗೂ ಬಹಳ ವರ್ಷಗಳ ಕಾಲ ಮಹತ್ವದ ಹುದ್ದೆಗಳನ್ನು ಸಮರ್ಪಕವಾಗಿ ಕಾರ್ಯನಿರ್ವಹಿಸಿದ ಎಸ್ಎಂ ಸಫಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವುದು ಕಾರ್ಮಿಕರ ಮಧ್ಯೆ ಭರವಸೆ ಮೂಡಿಸಿದೆ. ಮುಂದೆ ಇವರ ಕಾರ್ಯ ಹೇಗಿರುತ್ತದೆ ಎಂಬುದು ಕಾದು ನೋಡಬೇಕು.
ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಉದ್ಘಾಟನೆಯ ಮುಂಚೆ ಡಾಕ್ಟರ್ ನಾಗರಾಜ್ ಕಾಟು ಅವರ ವರ್ಗಾವಣೆ ಆದೇಶ ತಂತ್ರಗಾರಿಕೆಯ ಒಳಮರ್ಮವನ್ನು ಈ ಜಂಟಿ ಸಂಘಟನೆಗಳು ತೀವ್ರವಾಗಿ ವಿರೋಧಿಸುತ್ತವೆ ಹಾಗೂ ವರ್ಗಾವಣೆ ಆದೇಶ ಹಿಂಪಡೆಯಲು ಒತ್ತಾಯಿಸಿವೆ.
ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುತ್ತಾ ಯಾವುದೇ ಸಂದರ್ಭದಲ್ಲಿಯೂ ಬಂದರೂ ಅತ್ಯಂತ ಕಾಳಜಿಯಿಂದ ಹೆರಿಗೆ ಮಾಡಿಸಿ ಬಡ ಹೆಣ್ಣು ಮಕ್ಕಳಿಗೆ ಸಹಕಾರ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ನಿರೀಕ್ಷೆಗೆ ಮೀರಿ ಅಭಿವೃದ್ಧಿ ಮಾಡಿದ್ದಾರೆ. ಸಾವಿರಾರು ಹೆರಿಗೆ ಮತ್ತು ಆಪರೇಷನ್ ಮಾಡಿದ್ದಾರೆ. ಈಗ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಕಾಮಗಾರಿ ಮುಗಿಯುವ ಹಂತದಲ್ಲಿದ್ದು, ಅದರ ಸಂಪೂರ್ಣ ಉಸ್ತುವಾರಿ ವಹಿಸಿದ್ದ ಡಾಕ್ಟರ್ ನಾಗರಾಜ್ ಕಾಟ್ವಾ ಅವರನ್ನು ದಿಢೀರನೆ ವರ್ಗಾವಣೆ ಮಾಡಿದ್ದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಂದಿನ ಕಾರ್ಯಗಳಿಗೆ ಅಡಚಣೆ ಆಗುತ್ತದೆ. ನಮ್ಮ ಭಾಗದಲ್ಲಿ ಅತ್ಯಂತ ಅವಶ್ಯಕತೆ ಇರುವ ಈ ಆಸ್ಪತ್ರೆ ಬಹುಬೇಗ ಉದ್ಘಾಟನೆ ಆಗುವಲ್ಲಿ ಈ ಭಾಗದ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಸಹಾಯವಾಗಿ ಕಡಿಮೆ ಖರ್ಚಿನಲ್ಲಿ ಹೆರಿಗೆ ಆಗಬಹುದು. ಹಾಗಾಗಿ ಇಂತಹ ಉತ್ತಮ ವೈದ್ಯರಾದ ಡಾಕ್ಟರ್ ನಾಗರಾಜ್ ಕಾಟ್ವಾ ಅವರ ವರ್ಗಾವಣೆ ಆದೇಶ ಹಿಂಪಡೆಯಲು ಕರ್ನಾಟಕ ರೈತ ಸಂಘ ಹಾಗೂ TUCI ಸಂಘಟನೆಗಳು ಮಾನ್ಯ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರಿಗೆ ಸಿಂಧನೂರು ತಹಸೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚಿಟ್ಟಿಬಾಬ್ ಬೂದಿಹಾಳ್ ಕ್ಯಾಂಪ್, ರಮೇಶ್ ಪಾಟೀಲ್ ಬೇರ್ಗಿ, BN Erdiyal, Aslam, Mallappa Adimani, Basavaraj Kote, Durgappa Devaramani, Pampayya Swami, Ramanna Sukalpet, Basha Shab, Durgesh, Shivu, Muthanna, Amareshappa Hoogar, Pamaiah Belagurki ಸೇರಿದಂತೆ ಅನೇಕರು ಇದ್ದರು.
ದೇವರು ವರ ಕೊಟ್ಟರೂ ಪೂಜಾರಿ ವರ ಕೊಡಲಿಲ್ಲ ಎನ್ನುವಂತೆ ಇನ್ನೂ ಬಗೆಹರಿಯದ ಜೋಳ ಬೆಳೆದ ರೈತರ ಸಮಸ್ಯೆ ಗೋದಾಮಿನಲ್ಲಿ ಅನ್ಲೋಡ್ ಆಗಲು 3 ದಿನ ಬೇಕು. ಜೊತೆಗೆ ಗ್ರೇಡರ್ಗಳು, ಲಾರಿ ಡ್ರೈವರ್ಗಳು ಲಂಚ ಕೇಳುತ್ತಿರುವುದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ಗಿ ತೀವ್ರವಾಗಿ ಖಂಡಿಸಿದ್ದಾರೆ.
ರೈತರ ಹೋರಾಟಕ್ಕೆ ಮಣಿದು ಸರ್ಕಾರವು ಜೂನ್ 30ರವರೆಗೆ ಜೋಳ ಖರೀದಿಗೆ ಅವಕಾಶ ಕಲ್ಪಿಸಿದ್ದು, ಆದರೆ ಕಂಪ್ಲಿ ತಾಲೂಕಿನ ಗೋದಾಮಿನ ಗ್ರೇಡರ್ಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ರೈತರು ತಂದ ಜೋಳ ಖರೀದಿಗೆ ಲಂಚಕ್ಕೆ ಬೇಡಿಕೆ ಮಾಡುವ ಆರೋಪ ಕೇಳಿ ಬಂದ ಹಿನ್ನೆಲೆ ಸೋಮವಾರ ಕಂಪ್ಲಿಯ ಗೋದಾಮಿಗೆ ತೆರಳಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಗ್ರೇಡರ್ ಮತ್ತು ಸಂಬಂಧಿಸಿದ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಸುಲಭವಾಗಿ ಮತ್ತು ಲಂಚ ಕೇಳದೆ ಜೋಳ ಖರೀದಿಗೆ ಮುಂದಾಗಬೇಕೆಂದು ತಿಳಿಸಿದ್ದಾರೆ. ಕಂಪ್ಲಿಯ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮಕ್ಕೆ ಭೇಟಿ ನೀಡಿ ಜೋಳ ಹೊಯ್ದ ಲಾರಿಗಳನ್ನು 3-4 ದಿನವಾದರೂ ಅನ್ಲೋಡ್ ಮಾಡದೆ ಕಾಯಿಸಿದ ಹಿನ್ನೆಲೆ ರೈತರಿಂದ ದೂರು ಬಂದ ಕಾರಣ ಅಧಿಕಾರಿ DM Jagadish ಅವರನ್ನು ಭೇಟಿ ಮಾಡಿ ಲಾರಿಯಲ್ಲಿ ತುಂಬಿಕೊಂಡು ಬಂದ ಜೋಳವನ್ನು ಕಾಯಿಸದೆ ಗೋದಾಮಿಗೆ ಅನ್ಲೋಡ್ ಮಾಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಜೂನ್ 30 ಮುಂಗಾರು ಮತ್ತು ಹಿಂಗಾರು ಜೋಳ ಖರೀದಿಗೆ ಕೊನೆಯ ದಿನವೆಂದು ಸರ್ಕಾರದ ಆದೇಶ ಇರುವುದರಿಂದ ಇನ್ನು ಕನಿಷ್ಠವೆಂದರೂ ನೋಂದಣಿಯಾದ 2 ಲಕ್ಷಕ್ಕೂ ಹೆಚ್ಚು ಕ್ವಿಂಟಲ್ ಜೋಳ ರೈತರ ಹತ್ತಿರ ಉಳಿದಿವೆ. ಸರ್ಕಾರದ ಗಡುವು ಇನ್ನೊಂದು ವಾರ ಉಳಿದಿದೆ. ಅಷ್ಟರಲ್ಲಿ ಆದಷ್ಟು ಬೇಗ ನೋಂದಣಿಯಾದ ಜೋಳ ಅನ್ಲೋಡ್ ಮಾಡಿಕೊಳ್ಳಿ ಎಂದು ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಈ ವೇಳೆ ಬಸವಲಿಂಗ ಅನ್ವರಿ, ಲಿಂಗನಗೌಡ, ಬಾಂಬೆ ಹುಸೇನ್, ಸಂತೋಷ್ ಹಿರೇಮಠ್ ಸೇರಿದಂತೆ ಅನೇಕರಿದ್ದರು.
ವರ್ಷಕ್ಕೆ ಒಂದೇ ಸರ್, ರಾಗಿನೂ ಅಷ್ಟೇ.
ನೀವೆಲ್ಲ ರಾಗಿ ಬೆಳೆಯೋರು.
ಹಾಂ, ನಿಮ್ಮ ರಾಗಿನೂ ಅಷ್ಟೇ. ಆದರೆ ಇವತ್ತು ರಾಗಿ ಹೆಂಗಿರ್ತವೆ ನಾನು ನೋಡಿದ್ದೀನಿ, ನಿಮ್ಮ ಗೋಡನು ತಿರುಗಿದ್ದೀನಿ. ಇವತ್ತು ನಮ್ಮ ರೈತರಿಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಿ? ಒಂದೊಂದು ಗಾಡಿ ಬಂದರೆ 8 ದಿವಸ, 3 ದಿವಸ, 2 ದಿವಸ, 1 ದಿವಸ.
ಏನಾಗುತ್ತೆ ಗೊತ್ತಾ ಸರ್, ಈಗ 3-4
ನಿನ್ನೆ ಅಮ್ಮಲ್ರು ನಿನ್ನೆ ಭಾನುವಾರ, ನಿನ್ನೆ ರಜೆ ಇತ್ತು. ಆದ್ರೂ ಇವರು ಮಧ್ಯಾಹ್ನ ತನಕ ಮಾಡಿದ್ರು. ಆದರೆ ಶನಿವಾರ ನೈಟು, ಶುಕ್ರವಾರ ನೈಟೆಲ್ಲ ಫುಲ್ ಗಾಡಿ ಬಂದಿರ್ತದೆ. ಅಷ್ಟು ಗಾಡಿ ಬಂದಾಗ 30ರಿಂದ 40 ಗಾಡಿ ಬಂದಾಗ ಎಲ್ಲರೂ ಅಟ್ ಎ ಟೈಮ್ ಮಾಡೋಕ್ಕಾಗಲ್ಲ. ಇಲ್ಲೂ 5 ಬ್ಯಾಚ್ ಮಾಡ್ತವ್ರೆ, ಇಲ್ಲಿ ಮಾಡ್ತವ್ರೆ. ಅದಕ್ಕೆ ಸಮಸ್ಯೆ ಆದಾಗ ಲೇಟ್ ಆಗುತ್ತದೆ ಅಷ್ಟೇ. ಇಲ್ಲಿ ಯಾರು 3-3 ದಿನ
ಸರ್, ಇವಾಗ ಈ ಸಮಸ್ಯೆ
ಈಗ ನಮ್ಗೆ
ನಿಲ್ಸ್ಕೊಂಡಿರ್ತಾರೆ.
15 ಡೇಸ್ ಮೇಲೆ ಆಯ್ತು.
ಆ ಸಮಸ್ಯೆ ಹೇಳಿಲ್ಲ ಅವರು.
ಇವಾಗ 15 ಡೇಸ್ ಮೇಲೆ ಆಯ್ತು. ಇವಾಗ ಲಾರಿದೇ ಶಾರ್ಟೇಜ್ ಬರೀ.
ಆ ಸಮಸ್ಯೆಯಲ್ಲೇ ಲಾರಿ ಡ್ರೈವರ್ಸ್ ಆಗಲಿ, ಅಲ್ಲೇ ನಮ್ಮ SSN secretary ಆಗಲಿ ಹೇಳ್ತಾ ಇಲ್ಲ, ಅಲ್ಲೇ ಗ್ರೇಡರ್ ಇಳಿಸ್ಕೊಳ್ತಾ ಇಲ್ಲ, ಗ್ರೇಡರ್ ಅಬ್ಜೆಕ್ಷನ್ ಮಾಡ್ತಾರೆ,
ಹ್ಞೂ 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 ಇಲ್ಲ, ನಾವು ಮೊದಲೇ ಚೆಕ್ ಮಾಡಿಬಿಟ್ಟಿರ್ತೀವಿ ಗಾಡಿ ಬಂದ ತಕ್ಷಣ.
ಗ್ರೇಡರ್ ದುಡ್ಡು ಕೇಳ್ತಾರೆ, ಇವೆಲ್ಲನೂ ಬರಾಕತ್ತಿದ್ದಾವೆ.
ಇಲ್ಲ ಇಲ್ಲ, ಯಾರು ಸರ್? ಹ್ಞೂ ಹ್ಞೂ.
ಅದಕ್ಕೇನೆ ನಾವು ಇಲ್ಲಿಗೆ ಬಂದಿರೋದು.
ಕರ್ನಾಟಕ ಮುಸ್ಲಿಂ ಸಂಘ ಮುಸ್ಲಿಂ ಪರ ಸಂಘಟನೆಗಳ ಒಕ್ಕೂಟದ ಸಿಂಧನೂರು ತಾಲೂಕಾ ಘಟಕದ ಅಧ್ಯಕ್ಷರಾಗಿ ಮೊಹಮ್ಮದ್ ಫಯಾಜ್ ಅಹ್ಮದ್ ಅವರನ್ನು ನೇಮಕ ಮಾಡಲಾಗಿದೆ ಎಂದು ರಾಜ್ಯ ಘಟಕದ ಅಧ್ಯಕ್ಷ LS Basheer Ahmed ವಕೀಲರು ತಿಳಿಸಿದ್ದಾರೆ.
ಕೂಡ್ಲಿಗಿ ತಾಲೂಕಿನ ಸರ್ಕ್ಯೂಟ್ ಹೌಸ್ನಲ್ಲಿ ಈಚೆಗೆ ನಡೆದ ಸಭೆಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಮೊಹಮ್ಮದ್ ಫಯಾಜ್ ಅವರಿಗೆ ನೇಮಕ ಮಾಡಿ ಆದೇಶ ಪತ್ರ ನೀಡಲಾಯಿತು. ನಂತರ ರಾಜ್ಯ ಘಟಕದ ಅಧ್ಯಕ್ಷ LS Basheer Ahmed ವಕೀಲರು ಮಾತನಾಡಿ, ಮುಸ್ಲಿಂ ಸಮಾಜದ ಶೈಕ್ಷಣಿಕ, ಧಾರ್ಮಿಕ, ರಾಜಕೀಯ ಅಭಿವೃದ್ಧಿಯಲ್ಲಿ ತೊಡಗಿಕೊಂಡು ನಾಡು, ನುಡಿ, ಜಲ, ಗಡಿ ಹೋರಾಟಗಳಲ್ಲಿ ಕಾರ್ಯೋನ್ಮುಖರಾಗುವಂತೆ ಸೂಚಿಸಿದರು. ಮುಸ್ಲಿಂ ಸಮಾಜಕ್ಕೆ ಸರ್ಕಾರದಿಂದ ಸಿಗಬೇಕಾದ ಸವಲತ್ತನ್ನು ಒದಗಿಸಿಕೊಡುವ ಪ್ರಯತ್ನ ಮಾಡಬೇಕು. ಯಾವುದೇ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳದೆ ನ್ಯಾಯಬದ್ಧವಾಗಿ ಸಮಾಜದ ಶೋಷಿತ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಸಿಗಲು ಸಹಕಾರ ನೀಡಬೇಕೆಂದು ಕಿವಿಮಾತು ಹೇಳಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಫಯಾಜ್ ಅವರಿಗೆ ಸಿಂಧನೂರಿನ ಮುಸ್ಲಿಂ ಸಮಾಜದ ಹಿರಿಯ ಮುಖಂಡರು, ಯುವಕರು, ರಾಜಕೀಯ ಮುಖಂಡರು ಸನ್ಮಾನಿಸಿ ಅಭಿನಂದಿಸಿದರು. ಕರ್ನಾಟಕ ಮುಸ್ಲಿಂ ಸಂಘದ ನೂತನ ಅಧ್ಯಕ್ಷರಾಗಿ ಮೊಹಮ್ಮದ್ ಫಯಾಜ್ ಅಹಮದ್ ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು ಸೋಮವಾರ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು.
ಆದಿಕವಿ ವಾಲ್ಮೀಕಿ ವಿಶ್ವವಿದ್ಯಾಲಯ ನಾಮಫಲಕ ಉದ್ಘಾಟನೆಗೆ ಬಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು Trade Union Centre of India ಹಾಗೂ ಕರ್ನಾಟಕ ರೈತ ಸಂಘದ ನಿಯೋಗ ಭೇಟಿ ಮಾಡಿ ರಾಯಚೂರು ಜಿಲ್ಲೆಯ 3 ಪ್ರಮುಖ ಸಮಸ್ಯೆಗಳ ಪರಿಹಾರಕ್ಕೆ ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಲಾಯಿತು.
ಜಿಲ್ಲೆಯ ಎಡದಂಡೆ ನಾಲೆಯ ನೀರು ಸರಬರಾಜು ಮಾಡುತ್ತಿರುವ 748 ಗ್ಯಾಂಗ್ ಮನ್ಗಳಿಗೆ ಬಾಕಿ ಇರುವ 6 ತಿಂಗಳ ವೇತನ ಪಾವತಿಗಾಗಿ ಸಿಂಧನೂರು ಜವಳಗೆರ ನಾಡಗೌಡರ ಅಕ್ರಮ ವಶದಲ್ಲಿದ್ದ ಸಿದ್ದಲಿಂಗಮ್ಮ ಎಂಬುವವರ ಹೆಚ್ಚುವರಿ ಭೂಮಿ ಕಳೆದ 45 ವರ್ಷಗಳಿಂದ ವಿಚಾರಣೆಗೆ ತೆಗೆದುಕೊಳ್ಳದೆ 1064 ಎಕರೆ ಹೆಚ್ಚುವರಿ ನೀರಾವರಿ ಭೂಮಿಯನ್ನು ಭೂ ನ್ಯಾಯಮಂಡಳಿಯ ಮೂಲಕ ಕೂಡಲೇ ವಶಪಡಿಸಿಕೊಂಡು ಭೂರಹಿತರಿಗೆ ಹಂಚುವಂತೆ ಮತ್ತು ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿಗೆ ಇರುವ ಏಕೈಕ ಕ್ಷೇತ್ರವೆಂದರೆ ಹಟ್ಟಿ ಚಿನ್ನದ ಗಣಿಗಾರಿಕೆಯಾಗಿದೆ. ಒಂದಲಿ ಸಾನ್ಬಾಳ ಚಿನ್ನದ ಗಣಿಗಳ ಪುನರ್ ಆರಂಭಕ್ಕೆ ಹಾಗೂ ಚಿಕ್ಕನಗನೂರು ಮೇಘರಾಯನಕೋಟ ಹೊಸ ಗಣಿಗಳ ಆರಂಭಕ್ಕೆ ಕನಿಷ್ಠ 2,000 ಕೋಟಿ ಸರ್ಕಾರದ ಹಣ ಹೂಡಿಕೆ ಮಾಡಿ 3,000 ಹೆಚ್ಚು ಉದ್ಯೋಗ ಸೃಷ್ಟಿಸಬೇಕೆಂದು ಮುಖ್ಯಮಂತ್ರಿಗಳ ಬಳಿ ನಿಯೋಗ ಆಗ್ರಹಿಸಿತು. ಮುಖ್ಯಮಂತ್ರಿಗಳಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ದೊರಕಿದೆ. ಇಂದಿನ ನಿಯೋಗದಲ್ಲಿ ಟಿಯುಸಿಐ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಆರ್ ಮಾನಸಯ್ಯ, ಟಿಯುಸಿಐ ರಾಜ್ಯ ಉಪಾಧ್ಯಕ್ಷ ಎಂ ಗಂಗಾಧರ್, ಕರ್ನಾಟಕ ರೈತ ಸಂಘ ಜಿಲ್ಲಾಧ್ಯಕ್ಷ ಮಲ್ಲಯ್ಯ ಕಟ್ಟಿಮನಿ, ತುಂಗಭದ್ರಾ ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿ G Adavirao, CPIML red star ಮುಖಂಡರಾದ ಆದೇಶ್ ಹಿರೇನಗನೂರ್, ಎಂ ನಿರಂಜನ್ ಕುಮಾರ್ ಸೇರಿದಂತೆ ಮುಂತಾದವರು ಇದ್ದರು.
ನಗರದ ಸೇವಾ ಭಾರತಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರದಂದು ಬ್ಯಾಗ್ ರಹಿತ ದಿನವನ್ನು ವಿಶೇಷ ಅಗತ್ಯವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಎನ್ನುವ ವಿಷಯದ ಕುರಿತು ಮಕ್ಕಳಿಗೆ ಮನದಟ್ಟು ಮಾಡುವ ಚಟುವಟಿಕೆಯನ್ನು ಅರ್ಥಪೂರ್ಣವಾಗಿ ನಡೆಸಲಾಯಿತು.
ವಿಶೇಷ ಅಗತ್ಯವುಳ್ಳ ವ್ಯಕ್ತಿಗಳಾದ ಸಲೀಂ, ಸದ್ದಾಂ, ಮೊಹಮ್ಮದ್ ಇವರು ಮಾತು ಬಾರದ, ಕಿವಿ ಕೇಳದ ವ್ಯಕ್ತಿಗಳಾಗಿದ್ದು, ಮಕ್ಕಳೊಂದಿಗೆ ನಡೆಸಿದ ಸಂವಾದ ಬಹಳ ಉತ್ತಮವಾಗಿತ್ತು. ಮೊಬೈಲ್ ಬಳಸಿ ವಿಡಿಯೋ ಕಾಲ್ ಮಾಡಿ ಮಾತನಾಡುವ ರೀತಿ ಆಕರ್ಷಕವಾಗಿತ್ತು. ಶಾಲೆಯಲ್ಲಿ ಮಕ್ಕಳಿಗೆ ವಿವಿಧ ರೀತಿಯ ಅಂಗವಿಕಲರು ಅನುಭವಿಸುವ ತೊಂದರೆ ಹಾಗೂ ಅವರು ಕಂಡುಕೊಂಡ ಪರಿಹಾರದ ಉಪಯೋಗಗಳನ್ನು ಮಕ್ಕಳಿಗೆ ಮನದಟ್ಟು ಮಾಡಲಾಯಿತು. ಶಾಲೆಯ ಮುಖ್ಯ ಗುರುಗಳಾದ ಮಲ್ಲಿಕಾರ್ಜುನ್, ಶಿಕ್ಷಕರಾದ ತಿಪ್ಪಣ್ಣ ದೇಸಾಯಿ, ರಾಮಪ್ಪ, ನಂದಿನಿ ಡಿ, ಸಂಗೀತ, ಗೀತಾ, ಹುಮಾ ಸೇರಿದಂತೆ ವಿದ್ಯಾರ್ಥಿಗಳು, ಶಾಲೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಹಟ್ಟಿ ಕಾರ್ಮಿಕ ಸಂಘದ ಚುನಾವಣೆ, ಸಿಐಟಿಯುಗೆ ಅಧಿಕಾರ ನೀಡಿದ ಕಾರ್ಮಿಕರು. ಡಾಕ್ಟರ್ ನಾಗರಾಜ್ ಕಾಟ್ವಾ ವರ್ಗಾವಣೆ ಆದೇಶ ಹಿಂಪಡೆಯಲು ಕೆಆರ್ಎಸ್ ಹಾಗೂ ಟಿಯುಸಿಐ ಒತ್ತಾಯ. ಕಂಪ್ಲಿ ಗೋದಾಮಿಗೆ ರೈತ ಮುಖಂಡ ಅಮೀನ್ ಪಾಷಾ ದಿದ್ದಿಗೆ ಭೇಟಿ, ಸಂಪೂರ್ಣ ಜೋಳ ಖರೀದಿಗೆ ಒತ್ತಾಯ. ಕರ್ನಾಟಕ ಮುಸ್ಲಿಂ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಮೊಹಮ್ಮದ್ ಫಯಾಜ್ ನೇಮಕ. ಜವಳಗೆರೆ ನಾಡಗೌಡರ ವಶದಲ್ಲಿರುವ ಹೆಚ್ಚುವರಿ ಭೂಮಿ ಭೂ ರೈತರಿಗೆ ಹಂಚುವಂತೆ ಮುಖ್ಯಮಂತ್ರಿಗಳಿಗೆ ಎಐಕೆಕೆಎಸ್ ಟಿಯುಸಿಐ ಮನವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ, ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, GNM, Paramedical, DMLT ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು. ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.